ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಾಮಪತ್ರ ಸಲ್ಲಿಕೆ ಆಗಿದ್ದಿಂದಾನು ಪ್ರತಿ ದಿನಾನೂ ಕೂಡ ನನ್ನಲ್ಲಿ ಒಂದ್ ರೀತಿ ಆತ್ಮವಿಶ್ವಾಸ ಮೂಡಿಸಿರ್ತಕ್ಕಂಥದ್ದೇ ಕ್ಷೇತ್ರದ ಮತದಾರರು. ಹಾಗಾಗಿ ಸಂಪೂರ್ಣ ವಿಶ್ವಾಸ ಇದೆ. ಒಬ್ಬ ಯುವಕನಿಗೆ ಒಂದು ಅವಕಾಶ ಈ ಬಾರಿ ಕೊಟ್ಟು ನನಗೊಂದು ಪರೀಕ್ಷೆ ಮಾಡ್ತಾರೆ ಅಂತಕ್ಕಂಥದ್ನ ನಂಬ್ಕೊಂಡಿದ್ದೇನೆ ದೃಢವಾಗಿ. ಆ ಇದೆಲ್ಲವೂ ಕೂಡ ನೀವು ನೋಡ್ತಿದ್ದೀರಿ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ. ಈಗ ಎಲ್ಲಾ ರೀತಿ ಅಧಿಕಾರ ಇರ್ಬೋದು, ಹಣ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಅವ್ರಿಗೆ ಸಾಕಷ್ಟು ಶಕ್ತಿ ಇದೆ ಆ ವಿಚಾರದಲ್ಲಿ. ಇವೆಲ್ಲವನ್ನ ಇವತ್ತು ಮೆಟ್ ನಿಂತ್ಕೊಳ್ತಕ್ಕಂಥ ದೊಡ್ಡ ಶಕ್ತಿ ಚನ್ನಪಟ್ಟಣ ತಾಲೂಕಿನ ಮಹಾಜನತೆ ತಗೊಳ್ತಕ್ಕಂಥ ತೀರ್ಮಾನ. ಹಾಗಾಗಿ ಯಾವಾಗ್ಲೂ ಕೂಡ ಅಧಿಕಾರ, ಹಣ, ಕಾಸು ಇವ್ಯಾವು ಕೂಡ ಚುನಾವಣೆಗಳಲ್ಲಿ ವರ್ಕ್ ಆಗೋದಿಲ್ಲ. ಜನಗಳ ಹೃದಯದಲ್ಲಿ ಯಾರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಈಗಾಗ್ಲೇ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಾನೇನ್ ಹೆಚ್ಚಿಗೆ ಮಾತಾಡೋದಿಲ್ಲ, ಜನವೇ ಉತ್ತರ ಕೊಡ್ತಾರೆ. ತಾವೆಲ್ಲ ಗಮನಿಸಿರ್ಬೋದು, ಕಳೆದ ಇದು ನನ್ನ ಮೂರನೇ ಚುನಾವಣೆ. ಈ ಮೂರನೇ ಚುನಾವಣೆಯಲ್ಲೂ ಕೂಡ ನಾನು ಕಳೆದ ಎರಡನೇ ಚುನಾವಣೆಯಲ್ಲಿ ಯಾವ ರೀತಿ ನಡ್ಕೊಂಡ್ ಬಂದಿದ್ದೇನೆ, ವಿರೋಧ ಪಕ್ಷದವ್ರ ಬಗ್ಗೆ ನಾನು ಹೆಚ್ಚಾಗಿ ಪ್ರಾಮುಖ್ಯತೆ ಕೊಡ್ಲಿಕ್ಕೆ ಹೋಗಿಲ್ಲ, ಮಹತ್ವ ಕೊಡ್ಲಿಕ್ಕೆ ಹೋಗಿಲ್ಲ. ನನ್ಗಿದ್ದಂಥದ್ದು ಒಂದೇ, ನನ್ನ ಕಣ್ ಮುಂದೆ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನ ಕೊಡುಗೆಗಳಿತ್ತು. ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯ ಕನಸಿನ ಚನ್ನಪಟ್ಟಣ ಹೇಗಿರ್ಬೇಕು, ನನ್ನ ಕನಸುಗಳೇನು, ಕಲ್ಪನೆಗಳೇನು ಅಂತಕ್ಕಂಥದ್ದು ಮಾತ್ರ ನಾನು ಚರ್ಚೆ ಮಾಡಿದೆ. ಮಿಕ್ಕಿದೆಲ್ಲ ಚನ್ನಪಟ್ಟಣ ತಾಲೂಕಿನ ಕ್ಷೇತ್ರದ ಮತದಾರರಿಗೆ ಬಿಡ್ತೇನೆ.